ಫ್ರೆಂಡ್ಸ್ ನೋಡ್ರಿ, ಇದು ನನ್ನ ಗಾರ್ಡನ್ನ ವ್ಯವಸ್ಥೆ ಅವಸ್ಥೆ ಅವಸ್ಥೆ ಈ ರೀತಿ ಆಗಿದೆ. ಯಾಕಂದರೆ ಇವ್ರು ತಿರ್ಗಾ ತಿರ್ಗಾ ಮತ್ತೆ ಮತ್ತೆ ಕಿತ್ತದೆ ಕಿತ್ಲಿಕತ್ತಾರೆ. ಬಟ್ ಇವೆನಿ ಫೈನಲ್ ಇವತ್ತು ನಾನು ವೈಟ್ ಇದನ್ನು ಹಾಕ್ಕೊಂಡಿನಿ ನಾನು, ಏನಂತಾರಪ್ಪ ಇದನ್ನು, ವೈಟ್ ವಾಶ್ ಇದನ್ನು ತಂದು ನಾನೇ ಪೇಂಟ್ ಮಾಡ್ಕೊಂಡಿನಿ ಇದನ್ನು. ಇಷ್ಟನ್ನು ಇಲ್ಲಿ ನೋಡ್ರಿ ಮಾಡ್ಕೊಂಡ್ಬಿಟ್ಟು ಮಳೆ ಹಾಕ್ಕೊಂಡು ಈ ಥರ ಹ್ಯಾಂಗಿಂಗ್ ಏನು ಮಾಡ್ಬೇಕು ಮಾಡ್ಕೊಂಬಿಟ್ಟು ಇಲ್ಲೆಲ್ಲ ಇನ್ನೇನು ಹಾಕಿ ಜೋಡಿಸ್ಕೊಂಡ್ಬಿಡ್ಬೇಕು ಅಂತ ಅಂದ್ಕೊಂಡಿನಿ. ಈ ಕಿತ್ತದಾಗ ಓಡಾಟ್ರದಾಗ ಎಲ್ಲ ಹಾಳಾಗ್ಲಿಕತ್ತದೆ. ಆಮೇಲೆ ಇದೊಂದು ಹೊಸ ನಟ್ಟು ಕೂ ನೆಟ್ಟು ಕೂಡ ನಾನು ಇಲ್ಲಿ ಹಾಕ್ಕೊಂಡಿನಿ. ಯಾಕಂದ್ರೆ ಬಿಸಿಲು ಹಿಂಗೆ ಎಂಥ ಕಂಡಪಟ್ಟೆ ಬಿಸಿಲಾಗ್ಯದ, ಎರಡು ಹೊತ್ತು ನೀರು ಹಾಕಿದ್ರು ಸರಿ ಹೋಗ್ತಾ ಇಲ್ಲ. ಹಾಗಾಗಿ ನಾನು ಈ ಥರ ಮಾಡ್ಕೊಂಡಿನಿ. ಇಲ್ಲಿ ನೋಡ್ರಿ, ಇದು ಬಿಸಿಲು, ಗಾಳಿ ಬಿಸಿಲು ಅಮ್ಮ ಗಿಡದ ಮೇಲೆ ಬಿದ್ದುಬಿಟ್ಟದ. ಇಲ್ಲಿ ನೋಡ್ರಿ, ಹೂವಿನ ಸೈಜ್ ಎಷ್ಟು ಸಣ್ಣ ಬಂದ್ಬಿಟ್ಟ, ಎಷ್ಟು ದೊಡ್ಡ ಸೈಜ್ ಇತ್ತು ಗೊತ್ತಾ ಇದು. ಸ್ವಲ್ಪ ಪರಿಮಾಣನೂ ಕಮ್ಮಿ ಆಗ್ಯದ, ಸ್ವಲ್ಪ ಲೈಟಾಗಿ ಬರಾಕತ್ತದೆ. ಅದು ಅದಕ್ಕೆ ನಾನು ಆಲ್ಮೋಸ್ಟ್ ಇಲ್ಲಿಂದೆಲ್ಲ ಸ್ವಲ್ಪ ದೂರ ದೂರ ಇಟ್ಕೊಂಡ್ಬಿಡ್ತೀನಿ. ಈಗ ನೆಟ್ ಬೇರೆ ಹಾಕ್ಕೊಂಡಿನಲ್ಲ, ಇನ್ನು ನೀಟಾಗಿ ಅಲ್ಲಿಂದ ಸೈಡಿಂದೆಲ್ಲ ಜೋಡಿಸ್ಕೊಂಡು ಸ್ವಲ್ಪ ಮೊದಲಿನಂಗೆ ಗಾರ್ಡನ್ ಮಾಡ್ಕೋಬೇಕಂತ ಮಾಡೀನಿ. ಸೊ ಒಂದು ಸತಿನೂ ಮಳೆ ಅಂತೂ ಬರಲಿಲ್ಲ, ಇನ್ನು ನೋಡಬೇಕು. ಬಟ್ ಎಲ್ಲ ಗಿಡದಲ್ಲೂ ಹೊಸ ಚಿಗುರು, ಹೊಸ ಹೂವು ಏನು ಕಮ್ಮಿ ಇಲ್ಲ. ಬಟ್ ಸೈಜ್ ಮಾತ್ರ ಬರ್ತಾ ಬರ್ತಾ ಇಲ್ಲ ಅಷ್ಟೇ, ಸೈಜ್ ಬರೋವಲ್ವು. ಗಿಡದ ಚಿಗುರು ಎಷ್ಟು ಚಂದ ಅದ ನೋಡ್ರಿ. ಏನಿಲ್ಲ, ನಾನು ಏನು ಕಸ ಬಳಿತಿದ್ನಲ್ಲ, ಕಸದ ವೇಸ್ಟ್ ಎಲ್ಲ ತಂದು ಇದ್ರಾಗ ಹಾಕ್ತೀನಿ ನಾನು. ಕಸದ ವೇಸ್ಟ್ ಎಲ್ಲ ತಂದು ತಂದು ಹಾಕಿ ಹಾಕಿ ಅದಕ್ಕೆ ಚಂದ ಗೊಬ್ಬರ ಆಗಿ ಈ ಸತಿ ಮಸ್ತ್ ಹೂವು ಬಂದು. ಬಟ್ ಸಮರಲ್ಲ, ಹಾಗಾಗಿ ಇದ್ರದ್ದು ಒಂದು ರಿಪೋರ್ಟ್ ಮಾಡಬೇಕು ನಾನು. ಫುಲ್ ಹೋಗ್ಯದ, ಇರ್ಲೋ ತೆಗಿಲೋ ಅಂತ ಹೇಳಿ ನೋಡ್ಲಿಕತ್ತೀನಿ. ಬಟ್ ಯಾವಾಗ ತೆಗಿತೀನೋ ಗೊತ್ತಿಲ್ಲ ನಾನು. ಇನ್ನೂ ಒಂದಿಷ್ಟು ಕನಕಾಂಬ್ರಿ ಬೀಜ ಹಾಕೋತೀನಿ, ಅಲ್ಲಿ ಅಲ್ಲಿ ಬೀಜಗಳೇನು ಅದಾವ ಅವು. ಮತ್ತು ಒಂದಿಷ್ಟು ಬೀಜನೂ ತರಿಸ್ತೀನಿ, ತರಿಸ್ಕೊಂಡು ಅದು ಇದು ಹಾಕೋತೀನಿ ನೋಡ್ರಿ. ಇದು ಹೂವನ್ನು ಅರಳಿಕ್ಕೂ ಆಗವಲ್ತು, ಅಷ್ಟೊಂದು ಬಿಸಿಲು ಜಾಸ್ತಿ ಆಗ್ಬಿಟ್ಟದ, ತಡೆಯೋಕ್ಕೂ ಆಗವಲ್ತು. ಆಮೇಲೆ ಗಿಡಗಳು ಈ ಥರ ಕಟ್ಟಿರೋದ್ರಿಂದ ಬೆಳ್ಳಿಗಳಿಗೆ ಮ್ಯಾಲೆ ಬೆಳೆಯೋಕ್ಕೂ ಆಗವಲ್ತು. ಸೊ ಭಾಳ ಸಮಸ್ಯೆ ಆಗ್ಲಿಕತ್ತದ ನಂಗೆ. ಇನ್ನೂ ಒಂದು ತಿಂಗಳು ಹೆಂಗೆ ಹೋಗುತ್ತಾ ಅಂತೇಳಿ ಕಾಯಕತ್ತೀನಿ ನಾನು. ನೋಡು, ಇಲ್ಲಿ ನೋಡ್ರಿ ಹೆಂಗಾಗಿ ಹೂವಿನ ಅವಸ್ಥೆಗಳು. ಸೊ ಅಲ್ಲಿ ನೋಡ್ರಿ, ನನ್ನ ಗಾರ್ಡನ್ ಫ್ರೆಂಡ್ ಬಂದರು, ಅವ್ರದ್ದು ಚೆನ್ನಾಗಿ ಗಾರ್ಡನ್ ಐತೆ. ಸೊ ಏನಿದ್ರು ಶೇರ್ ಮಾಡ್ಕೊತೀವಿ ನಾವು. ಸೊ ಆಮೇಲೆ ಭೇಟಿ ಆಗ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಿ ಎಲ್ಲರೂ? ಸೊ ಇವತ್ತು ನಾನು ನಿಮಗೆ ಈ ಗಾರ್ಡನ್ ಸೆಟಪ್ ಮಾಡಾಕತ್ತೀನಿ ನಿಧಾನ ನಿಧಾನಾಗಿ. ಹೂಗಳು ನೋಡ್ರಿ ಅರಳ್ತಾನೆ ಇದ್ದಾವೆ. ಇದು ಗಿಡಗಳಿಗೆ ಈಗಾಗಲೇ ಹೂವು ಚೆನ್ನಾಗಿ ಬರಬೇಕಿತ್ತು, ಆದರೆ ಬಿಸಿಲು ಜಾಸ್ತಿ ಇದೆ ಒಂದು. ಇನ್ನೊಂದೇನೆಂದರೆ ನನ್ನ ಇವರೆಲ್ಲ ಈ ಥರ ಇದು ಮಾಡ್ತಿದ್ರಲ್ಲ, ಕಿತ್ತೋದು ಹಚ್ಚೋದು ಕಿತ್ತೋದು ಹಚ್ಚೋದು. ಸೊ ಹಾಗಾಗಿ ನನಗೆ ಇದು ಗಾರ್ಡನ್ನು ಈ ಬಿಸಿಲಿಗೆ ಆಗಲಿಲ್ಲ, ಇದನ್ನು ಮಾ ಹೂಗಳು ಸರಿಯಾಗಿ ನೋಡ್ಕೊಳಕ್ಕಾಗಲಿಲ್ಲ, ಗಿಡಗಳಿಗೆ ಕೇರ್ ಮಾಡೋದಾಗಲಿಲ್ಲ. ಇವಾಗ ನೋಡಿರಿ, ನಾನು ಈ ಒಂದು ಗಾರ್ಡನ್ ಏನಿದೆ ಅಲ್ಲ, ನನ್ನ ಗಾರ್ಡನಲ್ಲಿ ಈ ಒಂದು ವಾಲಿಗೆ ಸ್ವಲ್ಪ ವೈಟ್ ವಾಶ್ ಅದು ಪೌಡ್ರ್ ಇತ್ತು, ಹೋದ ವರ್ಷದ ಹಳೇದಿತ್ತು, ಅದನ್ನು ಹಾಕ್ಕೊಂಡು ಈ ಹೂವು ಸಣ್ಣ ಸಣ್ಣ ಬರ್ಲಿಕತ್ತವೆ. ಈ ಇದೇ ಥರ ಮೊದಲಿನ ಥರ ನಾನು ಇವೆರಡು ಇದನ್ನ ಇಟ್ಕೊಂಡು ಸೆಟ್ ಮಾಡ್ಕೊಂಡೀನಿ. ಆಮೇಲೆ ಎಲ್ಲ ಕಡೆ ಮೊಳೆ ಹೊಡ್ಕೊಂಡು ಈ ರೀತಿ ನಾನು ಸಿಗಾಕೊಲಿಕ್ಕೆ ಮಾಡ್ಕೊಂಡೀನಿ. ಒಂದೇ ಲೈನ್ ಹಂಗೆ ನೀಟಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಅಲ್ಲಿವರೆಗೂ ನೀವು ನೋಡ್ಬೋದು. ಸೊ ಇದಾದಮೇಲೆ ಸೊ ಹೂವಂತೂ ಸೈಜ್ ಕಮ್ಮಿ ಆಗ್ಯಾವೆ, ಯಾಕಂದರೆ ಬಿಸಿಲು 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 ನಲ್ವತ್ತ್ಮೂರು ಡಿಗ್ರಿ ಆಗಿದೆ, ಅದಕ್ಕೋಸ್ಕರ ಇಲ್ಲಿ ನೋಡ್ರಿ. ಆಮೇಲೆ ಇದೊಂದು ಉಳ್ಸೀನಿ, ಇದನ್ನು ಇಲ್ಲೇ ಎಲ್ಲನೂ ಹಿಂಗೆ ಕೆಳಗಡೆ ಹಾಕೋಬೇಕಂತ ಹೇಳಿ ಮಾಡ್ಕೊಂಡೀನಿ. ನೋಡಬೇಕು ಇನ್ನೆಲ್ಲ ಹಾಕೋತೀನೋ ಅಂಥೇಳಿ. ಸೊ ದಿನ ಇಷ್ಟಿಷ್ಟೇ ಒಂದೊಂದೇ ಕೆಲಸ ಮಾಡ್ಕೊಳಿಕತ್ತೀನಿ. ಒಂದು ಲೇಯರು ಕೆಳಗಡೆ ಅಮ್ ಅಮರ್ಲೆಸ್ ಲಿಲಿದು ಫುಲ್ಲು ಇಟ್ಕೊಂಡೀನಿ. ಆಮೇಲೆ ಒಂದಿಷ್ಟು ಹಣ್ಣಿನ ಗಿಡ ಆಯಿತು, ಅದಾಯಿತು, ಈ ಕಡೆ ಸೆಟ್ ಮಾಡ್ಕೋಬೇಕು. ಮತ್ತು ನೆಟ್ಟನ್ನು ಹೊಸದು ಕೂಡ ಹಾಕ್ಕೊಂಡಿನಿ ನೋಡ್ರಿ, ನನ್ನ ಮೆಸ್ಸಿ ಗಾರ್ಡನ್ ಹೆಂಗಾಗ್ಲಿಕತ್ತದ ಅಂಥೇಳಿ. ಯಾಕಂದರೆ ಈ ಕಡೆ ಇರೋ ಅಂಥದ್ದೆಲ್ಲ ನಾನು ಸೆಟ್ ಮಾಡ್ಲಿಕತ್ತೀನಿ ಇನ್ನು. ಸೊ ಇಲ್ಲಿ ನೋಡ್ರಿ, ಇದು ಕರಿಬೇವಿನ ಗಿಡ ಸ್ವಲ್ಪ ಇಲ್ಲಿ ಮ್ಯಾಲೆ ಹೈಟಿಗೆ ತಂದು ಇಲ್ಲಿ ಇಟ್ಕೊಂಡು ನಾನು ಇದನ್ನು ಲೈನಿಗೆ ಈ ಥರ ಇಲ್ಲೊಂದು ನಾನು ಸ್ವಲ್ಪ ಒಂದಿಷ್ಟು ಗಿಡಗಳನ್ನು ತಂದು ಹಾಕೋತೀನಿ ಇಲ್ಲಿ. ಈಗ ಆಲ್ರೆಡಿ ಎರಡು ಗಿಡ ಇಟ್ಟಿನಿ, ಒಂದು ನುಗ್ಗೆ ಗಿಡ, ಅದನ್ನು ಸ್ವಲ್ಪ ಆ ಕಡೆ ಶೇಡು ಮಾಡ್ಕೊಂಡು ನಾನು ನೆರಳು ಬರಲಿ ಅಂಥೇಳಿ ಈ ಕಡೆ ಒಂದು ಲೈನ್ ಇಡಬೇಕು. ಸೊ ಇದು ನೋಡಿರಿ ಶೇಡ್ ನಾನು ಯಾವ ಥರ ಮಾಡೀನಂದರೆ ಇಲ್ಲಿ ಮೇಲೆ ಮತ್ತು ಈ ಕಡೆ ಇಲ್ಲಿ ಈ ಕಡೆ ಎದುರು ಎದುರುಗೆ ಈ ಥರ ಅಲ್ಲಿನೂ ಒಂದು ಹೊಸ ನೆಟ್ಟನ್ನು ತಂದು ಹಾಕ್ಕೊಂಡಿನಿ. ಎಲ್ಲಿ ಎಷ್ಟಾಗುತ್ತೋ ಅಷ್ಟೇ, ಯಾಕೆಂದರೆ ಟೆಂಪ್ರೇಚರ್ ಮತ್ತು ಬಿಸಿಗಳು ಇಷ್ಟು ಬರಾಕತ್ತದೆ, ಯಾವುದೇ ರೀತಿಯಾದಂಥ ಗಿಡಗಳಿಗೆ ಸರಿಯಾಗಿ ಇದಾಗ್ತಾ ಇಲ್ಲ ಇಲ್ಲಿ. ಆಮೇಲೆ ಬೆಳೆಯೋಕೆ ಅವಕಾಶ, ಯಾಕೆಂದರೆ ಅದಕ್ಕೆ ವಾತಾವರಣ ಸರಿ ಇರಬೇಕು. ಎಲ್ಲ ಕಡೆ ಮಳೆ ಆದರೂ ಒಂದು ದಿವಸನೂ ಈ ಕಡೆ ಮಳೆ ಬರಲಿಲ್ಲ, ಹಾಗಾಗಿ ಸೊ ಇದ್ರ ಮೇಲಿಂದ ಕಟ್ಟಿಂಗ್ ಮಾಡ್ಕೋಬೇಕಂತ ಹೇಳಿ ಅಂದ್ಕೊಂಡೀನಿ. ಎಲ್ಲ ಗಿಡಗಳು ಗ್ರೋತ್ಗಳೇನೋ ಚೆನ್ನಾಗಿದಾವೆ ಫ್ರೆಂಡ್ಸ್, ಗ್ರೋತ್ಗಳಿಗೆ ಏನು ಪ್ರಾಬ್ಲಮ್ ಇಲ್ಲ ನೋಡ್ರಿ, ಎಷ್ಟು ಉದ್ದ ಬಂದದ ಇದು ಅಂಥೇಳಿ. ಗ್ರೋತಿಗೆ ಏನು ಪ್ರಾಬ್ಲಮ್ ಇಲ್ಲ. ಇದನ್ನ ಮೇಲೆ ಹಾಕೋಬೇಕು ನಾನು. ಮೇಲೆ ಗ್ರೀನ್ ನೆಟ್ ಹಾಕಿರೋದ್ರಿಂದ ಮೇಲೆ ಬೆಳಿಲಿಕ್ಕೆ ಅವಕಾಶ ಇಲ್ಲ. ಯಾವುದೇ ಗಿಡ ಆಗಲಿ ಕೆಳಗಡೆ ಕಟ್ ಮಾಡಿದ್ರೆ ಮೇಲೆ ಗ್ರೋತ್ ಆಗುತ್ತಾ, ಕೆಳ ಮೇಲೆ ಕಟ್ ಮಾಡಿದ್ರೆ ಕೆಳಗಡೆ ಗ್ರೋತ್ ಆಗುತ್ತಾ. ಸೊ ಮೇಲೆ ಬೆಳೆಯೋಕ್ಕೆ ಅವಕಾಶ ಇಲ್ಲ, ಕಟ್ಟಾಗಿದೆಲ್ಲ, ಅದಕ್ಕೆ ಆ ರೀತಿ ಆಗಿದೆ ಅದು. ಆಮೇಲೆ ಇಲ್ಲಿ ಹೂಗಳು ನೋಡ್ರಿ ಎಲ್ಲ, ಈ ಗಿಡನೂ ಅಷ್ಟೇ ನಾನು ಕೆಳಗಡೆ ಕಟ್ ಮಾಡೀನಿ, ಮೇಲೆ ಬೆಳೆಸೋಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ನೋಡ್ರಿ ಇದು ಮಧುಮಾಲತಿ ಗಿಡ ಹೂವು, ಇದಕ್ಕೆ ರಂಗೂನ್ ಕೀ ಕೀಪರ್ ಅಂತಾರೆ. ಸೊ ಎರಡು ಥರ ಹೂ ಬರುತ್ತೆ, ಲೈಟಾಗಿ ಅದ್ರದ್ದು ಫ್ರೆಗ್ರೆನ್ಸು ಇರುತ್ತೆ. ಬಟ್ ಇದೆಲ್ಲ ಈಗ ಹೆಂಗಾಗ್ಯದ ಅಂದರೆ ಸೈಜ್ ಸಣ್ಣದಾಗ್ಬಿಟ್ಟದ. ಇನ್ನು ನನ್ನ ಗಾರ್ಡನಲ್ಲಿ ಎಲ್ಲಿ ಬೇಕಲ್ಲಿ ಈ ಥರ ಈ ಒಂದು ಸೊಪ್ಪು ಬೆಳೆದದೆ. ಇದು ಕಿರ್ಸಾಲಿ ಪಲ್ಯ ಅಂತ ಹೇಳ್ತೀವಿ ಅಥವಾ ಸಪ್ಪನ ಪಲ್ಯನೂ ಅಂತ ಹೇಳ್ತೀನಿ. ಚೆನ್ನಾಗಿರುತ್ತೆ ಇದು ಮಾಡಿದ್ರೆ, ರೊಟ್ಟಿ ಜೊತೆ ಎಲ್ಲ ಟೇಸ್ಟಿಯಾಗಿರುತ್ತೆ. ಬಟ್ ಇದು ಜಾಸ್ತಿ ಮಾಡೋದಕ್ಕಿಂತ ಸ್ವಲ್ಪ ಮಾಡಿದ್ರೆ ಟೇಸ್ಟ್ ಇರುತ್ತೆ. ಬಟ್ ಭಯಂಕರ ಜಾಸ್ತಿ ಎಲ್ಲಿ ಬೇಕಲ್ಲಿ ಬೆಳೆದಿದೆ. ಸೊ ಇದನ್ನೆಲ್ಲ ನಾನು ತೆಗಿತೀನಿ, ಇದನ್ನು ತೆಗೆದು ಮೊದಲು ತೆಕ್ಕೊತೀನಿ. ಸೊ ಎಷ್ಟಾಗಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ಇದರ ಸೋಸಿ ಪಲ್ಯ ಮಾಡೋದು ವಿಡಿಯೋ ಶೇರ್ ಮಾಡಿಲ್ಲ, ಬಟ್ ಸೋಸ್ತಿ ಸೋಸಿ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಬಂತು ಅಂಥೇಳಿ. ಈ ಥರ ಎಲ್ಲ ಎಲ್ಲೆಲ್ಲಿ ಬೆಳೆದ ಸಣ್ಣ ಸಣ್ಣ ಪಾಟು ಬಾಟ್ಲಿ ಏನು ಬಿಡದಂಗೆ ಅದ್ರ ಸೀಡ್ಸ್ ಎಷ್ಟು ಬರ್ತವೆ. ಸೊ ಅದ್ರ ಜೊತೆಗೆ ಇದನ್ನು ಪಲ್ಯನ ಹಾರ್ವೆಸ್ಟ್ ಮಾಡ್ಕೋತೀನಿ.
ಅದು ಸಣ್ಣ ಗೋಳಿ ಪಲ್ಯ ಅಂಥೇಳಿ ಈಗ ಒಂದು ಟೈಮ್ ನಾನು ನಿಮಗೆ ತೋರಿಸಿದ್ದೀನಿ. ಅದು ಅದನ್ನು ಅಷ್ಟೇ ಈ ತೊಂಡೆಕಾಯಿ ಕಡ್ಕೊಂಡು ಬಂದೀನಿ ನೋಡ್ರಿ, ಅದು ಇಲ್ಲೇ ಇಟ್ಟಿದ್ದೀನಿ. ಸೊ ಸೀಡ್ಸಿಗೆ ಬಿಡ್ತೀನಿ ಇಲ್ಲೇ, ನೋಡೋಣ ಎಷ್ಟು ಆಗ್ತಾವಷ್ಟು. ಸೊ ಇದು ನನ್ನ ಹಾರ್ವೆಸ್ಟಿಂಗ್ ನಡೆದಿದೆ. ಸೊ ಈ ಸಣ್ಣದು ಮತ್ತು ಎಳೆದಿದ್ದರೆ ಇನ್ನೂ ಚೆನ್ನಾಗಿರ್ತದೆ, ಸ್ವಲ್ಪ ದೊಡ್ಡ ದೊಡ್ಡ ಸ ಎಲೆ ಬಂದ್ರಂತೂ ಚೆನ್ನಾಗಿರುತ್ತೆ. ಈ ಸಣ್ಣ ಗೋಳಿನೂ ಅಷ್ಟೇ ಎಲ್ಲಿ ಬೇಕಲ್ಲಿ ಎಷ್ಟು ಬೇಕಷ್ಟು ಹರಡ್ಕೊಂಡದೆ. ಇದನ್ನು ತೆಗ್ದಿಲ್ಲ ಅಂದರೆ ಬೇರೆ ಗಿಡಗಳು ಬೆಳೀಲಿಕ್ಕಾಗಲ್ಲ. ಇದೊಂಥರ ರಾಜಗಿರಿ ಸೊಪ್ಪಿದ್ದಂಗೆ, ಇದು ರಾಜಗಿರಿ ನೋಡಿರಿ, ಇದೇ ಹಂಗೆ ಇದ್ದಂಗೆ. ಸೊ ನೀರು ಹಾಕಿದರೆ ಸಾಕು, ಈ ಎರಡು ಪಲ್ಯಗಳು ತನ್ನಿಂದ ತಾನೇ ಹರಡುತ್ತಾ ಹೋಗ್ತಾವೆ ನೋಡಿರಿ. ಸೈಜ್ ನೋಡಿರಿ ಎಷ್ಟು ದೊಡ್ಡ ದೊಡ್ಡ ಬೆಳೆದದೆ ಇದು. ಸೊ ಇದರಿಂದ ಬೇರೆ ಗಿಡಗಳಿಗೆ ಬೆಳೆಯೋಕೆ ಅವಕಾಶನೇ ಕೊಡೋಂಗಿಲ್ಲ, ಅಷ್ಟು ಫುಲ್ ಒಂಥರ ಕಾಡು ಥರ ಎಲ್ಲ ಪಾಟ್ನಾಗೂ ಬೆಳ್ಕೊಂಡು ಬೆಳ್ಕೊಂಡು ಬಂದ್ಬಿಡ್ತದೆ ಅದು. ಎಷ್ಟು ಸತಿ ನಾನು ನಿಮ್ಗೆ ತೋರಿಸ್ತೀನಿ ಇದನ್ನು. ಸೊ ಇದು ಯಾವುದು ಸೀಡ್ಸ್ ಏನು ತರೋ ಅವಶ್ಯಕತೆ ಇಲ್ಲ ಏನಿಲ್ಲ. ಇದ್ರದ್ದು ಏನಾರ ತೊಳೆದು ನೀವು ನೀರೆಲ್ಲಾರ ಗಿಡಗಳನ್ನಾಗ ಹಾಕಿದ್ರಿ ಅಂದರೆ ಮುಗೀತು, ನಿಮ್ಮ ಗಾರ್ಡನ್ ಮುಚ್ಚೋಯ್ತು ಈ ಗಿಡದಲ್ಲೇ ಅನ್ಕೋಬೇಕು. ಅಷ್ಟು ಬರ್ತಾ ಫ್ರೀನಾಗ ಆರ್ಗ್ಯಾನಿಕ್ಕಾಗಿ ಈ ಥರ ತರಕಾರಿಗಳು ಒಳ್ಳೆಯದು, ಆರೋಗ್ಯಕ್ಕೆ ತಿನ್ನಬೇಕು. ಹಾಗಾಗಿ ಬಟ್ ನಾನು ಜಾಸ್ತಿ ಇದನ್ನು ಪಲ್ಯ ಮಾಡಲ್ಲ, ಬಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಎಲ್ಲರೂ ತಿಂತಾರೆ, ಹಾಗೇನಿಲ್ಲ. ಬಟ್ ನಾನೇ ಕೆಲವೊಂದು ಸತಿ ಇದನ್ನು ಜಾಸ್ತಿ ಮಾಡಿರಲಿಲ್ಲ. ಇದು ವೀಡ್ ಒಂದಿಷ್ಟು ತೆಗೆದು ಹಾಕ್ತೀನಿ ಇದು ನೋಡಿರಿ. ಇಲ್ಲ ನೋಡಿರಿ ಹೆಂಗೆ ಎಲ್ಲಿ ಬೇಕಾದ್ರೆ ಬೆಳಿಲಿಕತ್ತದ ಇದನ್ನು. ಸೊ ಇಲ್ಲಿ ಈ ಒಂದು ಪಲ್ಯ ಇಲ್ಲಿ ನೋಡಿರಿ, ಇದು ಚೆನ್ನಾಗಿರುತ್ತೆ. ಹಿಂಗೆ ಬೇರುಗಳು ಬೀಳಾರ್ದೆ ಏನು ಕೆಳಗೆ ಹ್ಯಾಂಗಿಂಗ್ನಾಗ ಬರುತ್ತಲ್ಲ, ಸೊ ಅದು ಇನ್ನೂ ನೈಸಾಗಿರುತ್ತೆ. ಅದನ್ನು ನಾವು ಸ್ವಚ್ಛ ಮಾಡೋಕೆ ಟೈಮ್ ಏನು ಹತ್ತೋದಿಲ್ಲ. ಸೊ ಆ ಥರ ಇಲ್ಲಿ ನೋಡಿರಿ, ಸಣ್ಣ ಸಣ್ಣ ಪಾಟ್ನಾಗ ಅದ್ರನಾಗ ಸ್ವಲ್ಪ ತಂಪು ನೀರು ಸಿಗೋದು ಒಂದೇ ಇದು. ಇದಕ್ಕೆ ಎಷ್ಟು ಚೆನ್ನಾಗಿ ಬೆಳೀತದೆ ಅಂದರೆ ಅಷ್ಟು ಚೆನ್ನಾಗಿ ಬೆಳೀತದೆ. ಸೊ ಎಲ್ಲ ತೋರ್ಸ್ಕೊ ಕುಂತ್ರೆ ಭಾಳ ಆಗುತ್ತೆ ಫ್ರೆಂಡ್ಸ್. ನಿಮಗೆ ನಾನು ಜಸ್ಟ್ ಎಷ್ಟು ಬಂತು, ಎಷ್ಟು ಸೋಸಿದ ಮೇಲೆ ಎಷ್ಟು ಆಯ್ತು ಅಂತ ತೋರಿಸ್ತೀನಿ ನೋಡಿರಿ. ಸೊ ಇಷ್ಟೆಲ್ಲ ನಾನು ಹಾರ್ವೆಸ್ಟ್ ಮಾಡೀನಿ ನೋಡಿರಿ. ಸೊ ಭಾಳ ಐತೆ ಪಲ್ಯ ಇದರಲ್ಲಿ, ನೋಡ್ಬೋದು ನೀವು, ಒಂದು ನಾಲ್ಕರಿಂದ ಐದು ಸೂಡಷ್ಟು ಆಗ್ಯದ. ಸೊ ನೋಡ್ಲಿ ಗಾರ್ಡನ್ನಾಗ ಕಾಣಿಸ್ತಾನೆ ಇರಲಿಲ್ಲ, ಎಲ್ಲೋ ಎಲ್ಲೋ ಇತ್ತು ಅನ್ನಿಸ್ತದೆ, ಬಟ್ ತೆಗೆದ್ಮೇಲೆ ಇಷ್ಟೊಂದು ಬಂತು. ಸೊ ಇದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಲಿಕತ್ತೀನಿ ನಾನು. ಎರಡು ಪಲ್ಯ ನಾನು ಮಿಕ್ಸ್ ಮಾಡ್ಕೊಂಡು ತೊಗೊಂಡು ಬಂದಿದ್ದರಿಂದ ಅದನ್ನೆಲ್ಲ ತೆಗೆದು ನಾನು ಸಪ್ರೇಟ್ ಮಾಡಿ ಸೋಸ್ಕೋತೀನಿ. ಸೊ ಇವತ್ತು ಇದೇ ಸ್ಪೆಷಲ್ ಪಲ್ಯ ನಮ್ಮ ಮನ್ಯಾಗ ಫ್ರೆಶ್ ಆಗೈತೆ, ಮತ್ತು ಇದನ್ನು ಮಾಡೋಣ ಅಂತಲೇ ಅಂದ್ಕೊಂಡಿನಿ. ಪ್ರತಿ ಸತಿ ಏನು ಮಾಡ್ತೀನಿ, ತಗೊಂಡು ಬಂದು ಇಟ್ಟಿರ್ತೀನಿ. ಭಾಳ ಬೇಸಿಗೆ ಎಲ್ಲ ಭಾಳ ಜಲ್ದಿ ಅದನ್ನು ಒಣಗ್ದಂಗೆ ಆಗ್ಬಿಡುತ್ತೆ. ಸೊ ಆಮೇಲೆ ಅದು ನನಗೆ ಫ್ರಿಜ್ನಾಗ ಇಟ್ಟು ತಿನ್ನೋಕೆ ಇಷ್ಟ ಆಗಲ್ಲ. ಸೊ ಸ್ಪೆಷಲಿ ನಾವು ಬೆಳೆದಿದ್ದಂದಾಗ ಅದು ಫ್ರೆಶ್ಶಾಗೇ ತಿನ್ನಬೇಕು. ಹಾಗಾಗಿ ಕೆಲವೊಂದು ಟೈಮ್ ಇಟ್ಟು ಮರ್ತೋಗಿರ್ತೀನಿ, ಆದರೆ ಫ್ರಿಜ್ನಾಗ ಇಟ್ಟರೆ ತಿನ್ನೋಕ್ಕಾಗಲ್ಲ ಅಂತೇಳಿ ನಾನು ಫ್ರೆಶ್ಶಾಗಿ ಈ ಥರ ಮಾಡ್ಕೊತೀನಿ. ಸೊ ಫೈನಲಿ ನೋಡಿರಿ, ನಾನೆಲ್ಲ ತೆಗೆದು ಒಂದಿಷ್ಟು ವೇಸ್ಟ್ ಎಲ್ಲ ತೆಗೆದ ಮೇಲೆ ಎಷ್ಟು ತರಕಾರಿ ಬಂದದ ಅಂಥೇಳಿ ಇಲ್ಲಿ ನೋಡಿರಿ. ಇಷ್ಟು ಸೊಪ್ಪು ಎಲೆಗಳನ್ನು ತಗೊಂಡಿನಿ, ಒಂದಿಷ್ಟು ಗೋಳಿ ಪಲ್ಯದ ಇರೋ ವೇಸ್ಟ್ ಎಲ್ಲ ಇಲ್ಲಿ ಹಾಕಿದ್ದೀನಿ. ಇದು ನನ್ನ ಕಾಂಪೋಸ್ಟ್ ಬಿನ್ನಿಗೆ ಹೋಗುತ್ತಾ.